ಬಾದಾಮಿ ಮತಕ್ಷೇತ್ರದ ಶಾಸಕರು ಅಧ್ಯಕ್ಷತೆಯಲ್ಲಿ ಬಾಗಲಕೋಟ ಜಿಲ್ಲಾಧಿಕಾರಿಗಳು, ಬಾದಾಮಿ ತಾಲೂಕು ಆಡಳಿತ ಅಧಿಕಾರಿಗಳ ಸಮ್ಮುಖದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮ. ಬಾಗಲಕೋಟ ಜಿಲ್ಲೆಯ ಬಾದಾಮಿ ತಾಲೂಕು ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮವನ್ನು ಸಸಿ ನೆಟ್ಟು ಸಸಿಗೆ ನೀರನ್ನು ಹಾಕುವುದರ ಮೂಲಕ ನಡೆಸಲಾಯಿತು. ನಂತರ ಕಾರ್ಯಕ್ರಮದ ವೇದಿಕೆಗೆ ಆಗಮಿಸಿದ ಗಣ್ಯರಿಗೆ ಪುಷ್ಪಗುಚ್ಛಗಳನ್ನು ನೀಡಿ ಸ್ವಾಗತವನ್ನು ಕೋರಲಾಯಿತು. ಕಾರ್ಯಕ್ರಮಕ್ಕೆ ಶಾಲಾ ಮಕ್ಕಳಿಂದ ನಾಡಗೀತೆ ಹಾಡುವುದರ ಮೂಲಕ ಚಾಲನೆ ನೀಡಲಾಯಿತು. ನಂತರ ಜನಸ್ಪಂದನ ಕಾರ್ಯಕ್ರಮಕ್ಕೆ ಆಗಮಿಸಿದ ಸಾರ್ವಜನಿಕರ ಅಹವಾಲು ಸ್ವೀಕರಿಸಿ ವೇದಿಕೆಯಲ್ಲಿಯೇ ಕೆಲವು ಸಮಸ್ಯೆಗಳಿಗೆ ಪರಿಹಾರವನ್ನ ನೀಡಿದರು. ಬಾದಾಮಿ ಅಭಿವೃದ್ಧಿ ಬಗ್ಗೆ ಜನರ ಸಮಸ್ಯೆಗಳನ್ನು ಆಲಿಸಿ ಕಾರ್ಯಕ್ರಮ ಯಶಸ್ವಿಯನ್ನಗೊಳಿಸಿದರು. ಇನ್ನು ಮುಖ್ಯವಾಗಿ ಬಾದಾಮಿ ಅಭಿವೃದ್ಧಿ ಬಗ್ಗೆ ಜನರು ಅಹವಾಲನ್ನ ನೀಡಿದರು. ಸರಿಸುಮಾರು 150ಕ್ಕೂ ಹೆಚ್ಚು ಅಹವಾಲು ಸ್ವೀಕರಿಸಲಾಗಿದೆ ಎಂದು ವರದಿಯಾಗಿದೆ. ಈ ಸಂದರ್ಭದಲ್ಲಿ ಬಾದಾಮಿ ತಾಲೂಕು ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿಗಳು, ಬಾದಾಮಿ ಪೊಲೀಸ್ ಇಲಾಖೆಯವರು, ಇನ್ನುಳಿದ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ವೈಎಚ್ ವಾಲಿಕರ್, Kanaka TV Kanaka TV Kannada ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ನಿಮ್ಮ ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಕರೆ ಮಾಡಿ. ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಪುರುಷ ಹಾಗೂ ಮಹಿಳಾ ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಈ ಕೂಡಲೇ ಸಂಪರ್ಕಿಸಿ 9380661853, 9380661853.
ಬಯಸ್ತಾ ಇದ್ದೇನೆ. ಇಲ್ಲಿಗೆ ಸ್ವಾಗತ ಕಾರ್ಯಕ್ರಮ ಮುಗಿಸಿ ಈಗ ಪ್ರಾಸ್ತಾವಿಕ ನುಡಿಗಳು. ಈ ಒಂದು ಪತ್ರಿಕಾ ಮಾಧ್ಯಮದವರಿಗೆ ಪುಷ್ಪವನ್ನು ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಶ್ರೀ ಈರನಗೌಡ ಕಡೆಗೋಡು, ಅಧ್ಯಕ್ಷರು, ಕೆಎಲ್ಎಫ್ ತಾಲೂಕು ವಿಜಯಪುರ ಅವರು ಸಹ ವೇದಿಕೆಯನ್ನು ಅಲಂಕರಿಸಬೇಕು.
ಹೇಳಿ, ಆಯ್ತು, ಇದು ಮನವಿ ಐತ್ರಿ ಇದು ಮನವಿ ಆಯ್ತು ಆಯ್ತು ಆಯ್ತು.
ಮಾರ್ಕೆಟ್ ಏರಿಯಾ ಒಳಗೆ ಐತ್ರಿ ಇದು.
ಹಾಂ.
ಇದು ಆಲ್ರೆಡಿ ಅರ್ಜಿ ಕೊಟ್ಟೈತಿ ಈಗ. ಇಲ್ಲಿ ನಾವು ಫೋಟೋ ಇಲ್ಲ ಐತೆ ನಾನು
ಹ್ಞೂ.
ಓಪನ್ ಆಗಿ.
ಕಳಿಪೇಟೆ ಇದ್ದು ಇದು, ಹೌದಿಲ್ಲ ರೀ?
ಹಾಂ, ಕಳಿಪೇಟೆ.
ಕಳಿಪೇಟೆ ಒಳ, ಹಾಂ.
ಇದನ್ನ
ಅದೇ ಅದೇ, ಗೊತ್ತಾಯ್ತು ಗೊತ್ತಾಯ್ತು.
ಇದಕ್ಕೆ ಅಲ್ಲೇನ ಹೆಣ್ಮಕ್ಳು ಬರ್ತಾರಲ್ರಿ ಇಲ್ಲಿಗೆ, ಕಾಯಿಪಲ್ಲೆ ತಗೋಬೇಕು ಸೋಮವಾರ ದಿವಸ ಕಾಯಿಪಲ್ಲೆ ಮಾರೋರು ಹೆಣ್ಮಕ್ಳು, ಅವ್ರಿಗೆ ಯಾವುದೇ ರೀತಿಯಾದಂತಹ ಶೌಚಾಲಯ ಇಲ್ಲೇ ಇಲ್ಲ ಅಲ್ಲಿ.
ಹಾಂ.
ಅವ್ರು ಓಪನ್ ಆಗಿ ಮಾಡ್ತಾರೆ ಅಲ್ಲಿ. ಇಲ್ಲಿ ಇದ್ರ ಅಕ್ಕಪಕ್ಕದಲ್ಲಿ ಒಂದು 10-15 ಜನ ಮನೆ ಇದಾವೆ ಇಲ್ಲಿ.
ಹೌದು, ನಾನು
ಡೈಲಿ ಡೈಲಿ ಜಗಳ ಆಗತ್ತೆ ಇದು. ಯಾಕಂದ್ರೆ ಅವರು ಅಲ್ಲಿ ಇಲ್ಲಿ ಯಾರಾದ್ರೂ ಗಂಡ್ಮಕ್ಳು ಬಂದ್
ಇದು ಇಲ್ಲ, ಇದು ಒಂದು ನಾನು ನಿಮ್ಮ ಗಮನಕ್ಕೆ ಇಟ್ಕೊಡ್ತೀನಿ. ಇದು ನಾವು ಆ್ಯಕ್ಚುಲಿ ಇದನ್ನು ಅಟೆಂಡ್ ಮಾಡತ್ತೀವಿ ಈಗ. ಇವೆಲ್ಲ ಒಂದಿಷ್ಟು ಶೌಚಾಲಯ ಹಾಕೊಳ್ಳೋಕೆ ಪ್ರಯತ್ನ ಮಾಡತ್ತೀನಿ. ಸ್ವಲ್ಪ ನನಗೆ ಅವಕಾಶ ಬೇಕಾಯ್ತು. ಇದು ಜೊತೆಗೆ ಮಾರ್ಕೆಟ್ ಇಶ್ಯೂನು ಐತೆ. ಈಗ ಬರಾಕತ್ತಾರ ಸೋಮವಾರ, ಅವರೆಲ್ಲ ಬಂದು ಅಲ್ಲೇ ನಿಮ್ಮ ಇದ್ರಾಗ ಆ ಇದಕ್ಕೆ ಸಂಧ್ಯಾಗನ ಹೊಂಟಾರ. ನಾನು ನೋಡಿ ಬಂದೇನೆ ಒಂದ್ ಸ್ವಲ್ಪ.
ಗ್ರಾಮದಲ್ಲಿ ಸುಮಾರು 2 ವರ್ಷದ ಹಿಂದೆ ಸಿನಿಮಾ ಸನ್ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಅವಧಿಯಲ್ಲಿ ನಮ್ಮ ಊರಿಗೆ 1 ಕೋಟಿ 35 ಲಕ್ಷ ರೂಪಾಯಿ ನಮ್ಮ ಶಾಸಕರು ಉತ್ಸಾಹದಿಂದ ನಮ್ಮ ಯರಗೊಪ್ಪ ಗ್ರಾಮಕ್ಕೆ ಮಂಜೂರು ಮಾಡಿಸಿದ್ರು. ಅದರಲ್ಲಿ ಕಾಮಗಾರಿ ಪ್ರಾರಂಭವಾಗಿ ಅರ್ಧಕ್ಕೆ ನಿಂತಿದೆ ಮೇಡಮ್ ಅವರೇ. ಯಾಕಪ್ಪ ಅಂತಂದ್ರೆ ಅದರಲ್ಲಿ ಕೆಲವೊಂದಿಷ್ಟು ಜನರು ಒತ್ತುವರಿ ಮಾಡಿದ್ದು. ನಾವು ಒತ್ತುವರಿ ಅಂದ್ರೆ ಮನಿ ಒತ್ತುವರಿ ಪೂರಾ ಇಲ್ರಿ, ಜಸ್ಟ್ ಒಂದ್ ಫೂಟ್ 2 ಫೂಟ್ ಸ್ಟೆಪ್ಸ್ ಅಷ್ಟೇ ಅದಾವ್ರಿ. ಅದನ್ನ ತೆಗಿಸಿ ರೋಡ್ ಮಾಡಕ್ ಆಗವಲ್ತ್ರಿ. 6 ತಿಂಗಳಿಂದ ನೆದನಿಗೆ ಬಿಟ್ಬಿಟ್ಟಿದ್ರು ಸರ್. ಹಿಂಗಾಗಿ ಅಲ್ಲಿ ವಿದ್ಯಾರ್ಥಿಗಳಿಗೆ ಆಮೇಲೆ ನಮ್ಮ ಊರಿನ ಗ್ರಾಮಸ್ಥರಿಗೆ ಅಡ್ಡಾಡ್ಲಿಕ್ಕೆ ಬಹಳ ತೊಂದರೆ ಆಗಿಬಿಟ್ಟಿದೆ ಸರ್. ಅದು ಅರ್ಧ ಕಾಮಗಾರಿ ಆಗಿದೆ ಸರ್, ಇನ್ನೂ ಅರ್ಧ ಕಾಮಗಾರಿ ಆಗ್ಬೇಕಾಗಿದೆ ರೀ.
ಇದನ್ನ ಆಲ್ರೆಡಿ ನಾ ಮೊನ್ನೆ ಮಾತಾಡೀನಿ. ಈಗ ಒಂದು 15-20 ದಿವಸದಿಂದ ಈ ಊರಾನ ಒಂದು ಇಷ್ಟು ಕರ್ಕೊಂಡು
ಆಮೇಲೆ ನಮ್ಮ ತಾಲೂಕ್ ಪಂಚಾಯತ್
ಅಲ್ಲ, ಈಗ ನಾನು ನಿಮಗೆ ಮೊನ್ನೆ ಒಂದು ನಾ ಒಂದು 15-20 ದಿವಸದ ಒಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟೀನಿ. ಇವ್ರನ್ನ ಇಟ್ಕೊಂಡ್ಬಿಟ್ಟು ದೈವದಾಗ ಹಾಕೊಂಡು ನೀವು ಅದನ್ನ ಕ್ಲಿಯರ್ ಮಾಡಿ.
ಸರ್ ಅವರು ಯುವ ಸಾಹೇಬರು ಆಮೇಲೆ ಎಡಿ ಸಾಹೇಬರು ಬಂದು ಗ್ರಾಮ ಪಂಚಾಯತಿಯಿಂದ ಪ್ರೊಸೀಡಿಂಗ್ಸ್ ಮಾಡಿದ್ದಾರೆ ಸರ್. ಯಾವ ಒತ್ತುವರಿ ಅದಾವೋ ಅವನ್ನ ಸರ್ವೆ ಆಫೀಸಿಗೆ ಕೊಟ್ಟು ಸರ್ವೆ ಮಾಡಿಸಿ ಅವನ ಒತ್ತುವರಿ ತೆರವು ಮಾಡ್ರಿ ಅಂತೇಳಿ ಪ್ರೊಸೀಡಿಂಗ್ಸ್ ಮಾಡ್ಯಾರ ಸರ್. ಇವರು ತಾಲೂಕ್ ಪಂಚಾಯತಿ ಅವರು ಸರ್ವೆ ಆಫೀಸಿಗೆ ಲೆಟರ್ ಬರ್ತಾರೆ, ಸರ್ವೆ ಆಫೀಸ್ ಅವ್ರು ಬಂದು ಸರ್ವೆ ಮಾಡುವಲ್ರಿ. ಅದೇ ಪ್ರಾಬ್ಲಮ್ ಇರ್ತದೆ ಸರ್. ಅದು
ಸರ್ವೆ ಡಿಪಾರ್ಟ್ಮೆಂಟ್,
ಬಹಳ ಸಮಸ್ಯೆ ಆಗಿಬಿಟ್ಟಿದೆ ಸರ್.
ಸರ್ವೆ ಡಿಪಾರ್ಟ್ಮೆಂಟ್ ಎಲ್ಲಿ? ಸರ್ವೆ ಡಿಪಾರ್ಟ್ಮೆಂಟ್ sir ಯಾಕೆ ಬಂದಿಲ್ಲ ನೋ?
ADL ನಮಸ್ಕಾರ ಸರ್. ADL ಹಾಂ ಸರ್, ಬಂದಿಲ್ಲ ಸರ್. ಇವತ್ತು ಟ್ರೈನಿಂಗ್ ಐತ್ರಿ, ಡೈರೆಕ್ಟರ್ ಟ್ರೈನಿಂಗ್ ಸರ್, ಟ್ರೈನಿಂಗ್ ಐತೆ.
ಕಡಿಮೆ ಮಿಷನ್. ಹಾ, ಹೋಗಿದ್ದ ಮುಂಚೆ ಆ ಕ್ರಾಸಿಂಗ್ ಸ್ವಲ್ಪ ಬಸ್ಸಿಂದ ನಿಂದ್ರಸಕ್ ಸ್ಟಾಪ್ ಮಾಡಕ್ ಅವಕಾಶ ಮಾಡಿ.
ಆಯ್ತು, ಇವತ್ತೇ ನಾನು.
ಈಗ ಅದು ಎಲ್ಲ ನಾ ಹೇಳಿನ, ಅದು ಹೇಳಿನಿ, ಇದು ಹೇಳಿನಿ.
ಬಾದಾಮಿ ಡಿಪೋದು ಬರ್ಸ್ಕೊ.
ಮಾಡಿಸ್ತೀನಿ, ಮಾಡಿಸ್ತೀನಿ. ಈಗ ಬಸ್ಸಿಂದ
ಹೊಸ ಪುನರ್ವಸತಿ ಕೇಂದ್ರ ಬಹಳ ಸಮಸ್ಯೆ ಅಂದ್ರ ಅಲ್ಲಿ ಬಸ್ ನಿಲ್ದಾಣ ಇಲ್ಲ. ಬಸ್ ನಿಲ್ದಾಣ ಯಾಕಿಲ್ಲಪ್ಪ, ಅಲ್ಲಿ ಒಂದೊಂದ್ 150 ಮಕ್ಕಳು ದಿವಸ ಶಾಲೆ ಹೋಗ್ತಾರ, ಬೇರೆ ಊರಿಗೆ ಹೋಗ್ತಾರೆ, ಹೆಣ್ಣು ಮಕ್ಳು ಅದಾರ, ಅವ್ರಿಗೆ ನಿಲ್ಲ.
ಆಶ್ರಮ ನಮಕೇಶ್ವರದಾಗ ಯಾವ್ದು? ಓಕೆ.
ಕಾಂಪೌಂಡ್ ಆಗೈತೆ ಸರ್.
ನಾನು ವಿಸಿಟ್ ಮಾಡಿ ಬಂದೇನೆ ಅದನ್ನ. ಬಟ್ ಸ್ಟಾರ್ಟ್ ಮಾಡಕ್ 2-3 ಸಲ ಅಂತ ಹೇಳಿ ಅಲ್ಲಿ ಅರ್ಧ ಇಲ್ಲಿ ಅರ್ಧ, ಅವ್ರ ಜೀವನ ಏನಾಗುತ್ತೆ ನಾಳೆ?
ವೇಸ್ಟ್ ಆಗುತ್ತೆ ಸರ್.
ಮತ್ ಮಕ್ಕಳ ಜೀವನ ಏನಾಗುತ್ತೆ? ಅದು ಒಂದು ಮಕ್ಕಳ ಜೀವನ.
ಅಲ್ಲಿಂದ.
ಎಲ್ಲಿ ಮನಿ ಎಲ್ಲ ಐತೆ ಬಾಡಿಗೆ? ಇಲ್ಲಿ ಬದಾಮಿ ಆಗಿದೆ ಏನ್ರಿ? ಎಲ್ಲಿದೆ?
ಸರ್, ಅಲ್ಲಿ ಸೈಡ್ ಈ ಕಡೆ ಜಂಬಾನ್ ಪ್ಲಾಟ್ ಇದೆ ಸರ್.
ಹಾ.
ಆ ಕಡೆ ಗೌರ್ಮೆಂಟ್ ಗಾರ್ಡನ್ ಇದೆ ಸರ್. ನಮ್ಮ ಹೊಲಕ್ಕೆ ಹೋಗಕ್ಕೆ ರಸ್ತೆನೇ ಇಲ್ಲ ಸರ್ ಆ ಕಡೆ.
ಎಲ್ಲಿ ಎಲ್ಲಿದೆ ಸರ್ ಜಾಗ?
ಇಲ್ಲಿ ಜಂಬಾನ್ ಪ್ಲಾಟ್ ಇದೆ ಸರ್.
ಇದು ಐತ್ರಿ, ಟಿಪಿ ಒಳಗೆ ಐತಿ, ಪುರಸಭೆ ಮುಂದೆ ಐತಿ.
ಜಾಗ.
ಹ್ಞೂ, ಅದಕ್ಕೆ ಸರ್.
ಜಾಗ ಎಲ್ಲಿ ಕೊಟ್ಟಿರಿ ಸರ್ ಇವ್ರಿಗೆ? ಏನ್
ಇದು ಸ್ಟೇಷನ್ ರೋಡ್ ಸಾಯಿ ಕಾಲನಿ ಒಳಗೆ ರೀ, 3 ವರ್ಷದಿಂದ ಎಲ್ಲ ಜನರು ಅಲ್ಲಿ ವಾಸ ಮಾಡಕತ್ತಾರೆ ರೀ. ಅಲ್ಲಿ ಮೂಲಭೂತ ಸೌಕರ್ಯ ಆದಂಥ ಬೀದಿ ದೀಪ, ಆಮೇಲೆ ಒಳಚರಂಡಿ, ಆಮೇಲೆ ರಸ್ತೆ ಇಲ್ರಿ. ಅದಕ್ಕೆ ದಯವಿಟ್ಟು ನಾನು ಇದು ಮೂರನೇ ಮನವಿ ರೀ. ನಾನು ಹಾಕಿ ಈಗ ಸತತ ಮೂರನೇ ವರ್ಷ ರೀ.
ಆಯ್ತು ಆಯ್ತು. ಆಮೇಲೆ ಒಳಚರಂಡಿದು ಈಗ ಹಾಕೊಂಡಾರ.
ದಯವಿಟ್ಟು ಒಂದ್ ಹಾಕಿದ್ರೆ ಸಾಕ್ರಿ ನಮ್ಗೆ.
ಒಂದ್ ಈಗ ಹಾಕೊಂಡಿವಿ, ಹಾಕೊಂಡೈತಿ, ಅದು ಒಂದ್ ಆಗೈತಿ. ಆಮೇಲೆ ಇದು ಬೀದಿ ದೀಪದ ಏನ್ ಹೇಳಿದ್ರಲ್ಲ, ಅದನ್ನ ಮಾಡಿ ಒಟ್ಟ ಒಂದ್ 3-4 ದಿವಸ ಮಾಡ್ಸಕ್ಕೆ ಮಾಡಿಸ್ಕೊಡ್ತೇನೆ. ಮಾಸಾಶನ ಕೊಟ್ಟಾರ ಇಲ್ ಬೇ ನಿನಗ? ನಿನಗ ಪಗಾರ ಬರುತ್ತಿಲ್ಲ? ಬರತ್ತಿಲ್ಲ ಅನ್ಬೆ. ಹಾ, ಇದು ಕ್ಲಿಯರ್ ಮಾಡಿಸ್ತಾರ. ಇದು ಆಗತ್ತ ಅದ್ರ. ಹಾ, ಇದು ನಮಕೇಶ್ವರ ಸರ್, ನಮ್ಮ ತಾಲೂಕು ಚೋಳ್ಸ್ಬಿಡ್ದಾಗ ಅಂತ ಹೇಳಿ. ಏನ್ ಮನೆ ಬೇಕಂತ ಹೇಳಿ ಅಂದ್ರೆ ಹಾ, ಆಯ್ತು ಆಯ್ತು. ಅದ್ರಾಗ ನಿಮ್ಮ ಹೆಸರು ಐತಿ, ಇಲ್ಲಿ ಚೆಕ್ ಮಾಡಕ್ ಹೇಳ್ತೇನೆ. ಚೆಕ್ ಅವ್ರು ಮಾಡ್ತೇನೆ ಅಂದಾರ, ಮಾಡ್ಕೊಂಡ್ಮೇಲೆ ಅದನ್ನ ಒಟ್ಟು ಸೇರ್ಸಕ್ ಪ್ರಯತ್ನ ಮಾಡ. ಕೊಡಿ, ಇದು ಒಂದು 40 ವರ್ಷದ ಐತಿ ಇದು. ಇದಕ್ಕೆಲ್ಲ ಸಂಬಂಧಪಟ್ಟಂಗೆ ಇದು. ಹಾ.
ನೀರು ಆಗೈತಿ BJM. ಅದನ್ನ ಹೋದ ಸಲ ಜನಸ್ಪಂದನ ಕಾರ್ಯಕ್ರಮ ತಮ್ಮ ಎದುರಿಗೆ ತಂದಿದ್ವಿ. ಬ್ರಿಡ್ಜ್ ಒಂದು ಬ್ಯಾರೇಜ್ ಒಂದು ಕಟ್ಟೋದು ಅವಶ್ಯ ಐತೆ ಸರ್.
ಚೋಪಲ್.
ಗಮನಕ್ಕೆ ತಂದ ಸರ್. ಅದು ವಿಷ ನೀರು ಐತೆ ಸರ್. ಬೇರೆ ಕಡೆ ಬೋರ್ ಹಾಕಿ ಕೊಡ್ತೀವಿ ಅಂತ ನೀವು ಹೇಳಿದ್ರಿ. ಅದು ಏನು ಬೋರ್ನು ಹಾಕಲಿಲ್ಲ. ಬೋರ್ ಹಾಕಿ ಅದು ಸ್ವಚ್ಛ ಮಾಡಿ ಸರಿ ಆಕೈತೆ ಸರ್.
ಬೋರ್ವೆಲ್ ಹೇಳಿಲ್ಲ. ಈಗ ಅವರಿಗೆ ನೀರು ಸರಿ ಸಿಗ್ತಾ ಇಲ್ಲ. ಅದಕ್ಕೆ ಈ ಕಡೆ ಗುಡ್ಡದಕ್ಕೆ ಏನು ಕೆಳಗಡೆ ಐತಿ ಅಲ್ಲಿ ಲೈನ್, ಅಲ್ಲೇ ನೀವು ನೀರಿನ ಲೈನ್ ನೋಡ್ಬೇಕು. ಅಷ್ಟು ಬಿಟ್ಟರೆ ಮತ್ತೆ ನಮ್ಗೆ ಎಲ್ಲೂ ಸಿಗಲ್ಲ. ಅದಕ್ಕೆ ಯಾಕೆ ವ್ಯವಸ್ಥೆ?
ಜಾಗ ಕಟ್ಕೊಂಡು ಅದು ಎಲ್ಲರೂ ಹಿತದೃಷ್ಟಿಯಿಂದ ಒಂದು ಇದನ್ನ ಮಾಡಕತ್ತಾರೆ. ಅದಕ್ಕೆ ಅದನ್ನ ಹೇಳೇ ಹಿಡ್ದಾರ.
ಚಾರ್ಜ್
ಅದಕ್ಕೆ
ಅಲ್ಲ, ಎದ್ರ ಸಂಬಂಧ ಇದೆ, ಬೇರೆ ಒಂದು ಅವಕಾಶ ಮಾಡ್ಕೊಡ್ಬೇಕಂತ.
ಅಂಬಾದೇವಿ ಅಂತೇಳಿ SC ಸಮಾಜದವರಿಗೆ ಒಂದು ಜಾಗ ಕೇಳತ್ರಿ ಅಲ್ಲಿ CS.
ಹ್ಞೂ ರೀ, ಹ್ಞೂ ರೀ.
ಆಯ್ತು ನೋಡಿ ಸರ್.
ಈಗ ಯಾವ್ದಾರ ಹಾಸ್ಟೆಲ್ಸಿಗೆ ಅವಕ್ಕೆ ಕೊಟ್ಟಿವೆ ನೋಡ್ರಿ. ಇಲ್ಲ, ಒತ್ತಾರ ತಪ್ಪಾಗುತ್ತಣ್ಣ, ಅದು ಬರಲ್ಲ. ಫಾರೆಸ್ಟ್ ಲ್ಯಾಂಡ್ ನ ನಾವು ತೊಗೊಳಕ್ ಬರಲ್ಲ. ಈ ಸರ್ವೆ ನಂಬರ್ ನಿಮ್ದ ಅಥವಾ ಕಂದಾಯ ಇಲಾಖೆದ ಸರ್?
ಸರ್, ಇದನ್ನ
ಅಲ್ಲ, ಇದು ಕೆಂದೂರ್ ಕೆರೆ ಅಲ್ಲ, ಇದು ಹೊಲದ ಅಲ್ಲ ಅಣ್ಣ, ಕಾನೂನಾಗ ಅವಕಾಶ ಇಲ್ಲ.
ಅಲ್ರಿ, ಅವಕಾಶ ಇದು ಈ ಪೇಪರ್ಸ್ ಇದ್ದವ್ರಿಗಾರ ಒಂದಿಷ್ಟು
ಬರಲ್ಲ. RTCಗಳು ವಾಪಸ್ ಅವನ್ನೆಲ್ಲ ತೆಗೆದ ಮೇಲೆ ಕರೆಕ್ಟಾಗಿ ನೋಡ್ಕೊಂತ ಎಲ್ಲ ರಿವೈಸ್ ಆದ್ಮೇಲೆ ರೀಸರ್ವೇಸ್ ಎಲ್ಲ ಆಗ್ಯಾವ, ಅವನ್ನೆಲ್ಲ ಚರ್ಚೆ ಮಾಡಿದ್ವಿ ನಾವು. ಇದು ಒಂದ್ ಸ್ವಲ್ಪ ಸರ್, ಇದೊಂದು ಈಟ್ ಹಿಂದೆ ಒಂದ್ 1.5 ತಿಂಗಳಾಗೈತೆ ಅಂತ. ಯಾಕೆ ದಯಮಾಡಿ ನೀವು 10 ತಿಂಗಳ ಎಲ್ಲ ಇದು ಮಾಡೋದಲ್ಲ, ಟೆಕ್ನಿಕಲ್ ಯಾವುದೂ ಆಗಲ್ಲ. ಕ್ಲಿಯರ್ ಮಾಡ್ರಿ ಅದನ್ನ, ಕ್ಲಿಯರ್ ಮಾಡಿ ಸರ್, ಇಮಿಡಿಯೇಟ್ ಆಗಿ ಕ್ಲಿಯರ್ ಮಾಡಿ. ಅಲ್ಲಲ್ಲ, ಕ್ಲಿಯರ್ ಮಾಡ್ಕೊಡ್ಬೇಕು ನೀವು. ಇನ್ನ 15 ದಿವಸ ಕ್ಲಿಯರ್ ಮಾಡ್ರಿ ಅದನ್ನ. ಒರಿಜಿನಲ್ ಕಾಪಿ ಅದಕ್ಕೆ ಟಿಪ್ಪು ನಗರ.
ಮೇಡಮ್, ಎಂಟು 5 ಕಿಲೋಮೀಟರ್ ಇದೆ ಮೇಡಮ್, ಮಾಡ್ತಾ ಇದ್ದೀವಿ ಮೇಡಮ್.
ಇದು ಟಿಪ್ಪು ನಗರದ ಮೇಲ್ಗಡೆ ಬರುತ್ತದು. ಯಾರದಾರ ಅದು ಮಾಡಾಕ್ತಾರೆ ಯಾರು?
ನಮ್ಮ ಲೇಬರ್ ಮಾಡ್ತಾ ಇದ್ದೀವಿ ಸರ್, JCB ಹಚ್ಚಿದ್ದೀವಿ ಸರ್. ಸರ್, ಅದು ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಸರ್.
ಈಗ ಮಾಡಿಸ್ತೇನೆ ಮಾಡಿಸ್ತೇನೆ. ಸ್ವಲ್ಪ ಇದೊಂದು ಅವಕಾಶ ನಮ್ಗೆ ಒಂದ್ ವರ್ಷ, ಅದೊಂದು ನಮ್ಗೆ ಕ್ಲಿಯರ್ ಆಗೋದೈತಿ. ಆಯ್ತಂದ್ರೆ ಮಾಡಿಸ್ಕೊ.
ಫಾರೆಸ್ಟ್ನವ್ರಿಗೆ ಸಾಕಷ್ಟು ಅರ್ಜಿಗಳನ್ನು ಕೊಟ್ಟಿವಿ, ಇಲ್ಲಿ ಕಾರ್ಯಕ್ರಮಗಳನ್ನು ಕೂಡ ಮಾಡಿವಿ. ಇನ್ನೂವರೆಗೆ ಅದು ಫಾರೆಸ್ಟ್ ಅದಕ್ಕೆ ಟ್ರಂಚ್ ಹಾಕಿ ನಮ್ಗೆ ಕಾಂಪೌಂಡ್ ಮಾಡಿ ಕೊಡ್ರಿ ಅಂದ್ರೆ ಕೊಡ್ತಾ ಇಲ್ಲ.
ಇದು ಫಾರೆಸ್ಟ್ ಅವರು ಇಂದ ಮಾಡಿದ್ದಂತಲ್ಲ ಇದು. ಪಾಪ ಮುನ್ಸಿಪಾಲ್ಟಿ ಆಯ್ತು, ನಾವು ಆಯ್ತು, ಲಾಸ್ಟ್ ಟೈಮ್ ಇದ್ದಾಗ ಇದು ಒಂದು 6-7 ವರ್ಷದ ಹಿಂದಿಂದ. ಅಲ್ಲಿ ಇಲ್ಲೇ ಟಿಪ್ಪು ನಗರದ ಮೇಲ್ಗಡೆ ನಿಮ್ ಲ್ಯಾಂಡ್ ಅಲ್ಲೇ ಇದನ್ ಮಾಡ್ಯಾರ, ಗಿಡ ಪ್ಲಾಂಟೇಶನ್ ಮಾಡ್ಯಾರ ಓಣ್ಯಾನವ್ರೆಲ್ಲ ಕೂಡಿ. ಅದಕ್ಕೊಂದು ಫೆನ್ಸಿಂಗ್ ಎಲ್ಲ ಮಾಡಿಕೊಟ್ರೆ ಅದು ಒಂದು ಗಾರ್ಡನ್ ಆಗುತ್ತಲ್ಲ. ಎಲ್ಲರೂ ಅದಾರ ಅದ್ರಾಗ. ನಾವು ಹೋಗಿ ನೋಡಿ ಬಂದೇವಿ.
ಇವರು ಎಲ್ಲ ಬಂದು ಮನಿ ಅವ್ರಿಗೆ ಪೂರ
ಈಗ ಅದು ಮಾಡಿದ್ದೈತಿ, ಪಾರ್ಕ್ ತರ ಮಾಡ್ತಾರ ಅವ್ರು, ಅದನ್ನ ಮಾಡಿಸ್ಕೊಟ್ಬಿಟ್ರಿ ಸರ್. ನಿಮ್ದೇ ಐತದ, ಮಾಡೋಕೆ ಬರುತ್ತೆ.
ಹೇಳಿಲ್ರಿ, ಕಟ್ಟಡ ಅಲ್ಲಿ ತಂದು ನಿಲ್ಸಿಲ್ಲ, ಮನೆ ಐತ್ರಿ ಫುಲ್.
ಆಯ್ತು, ಇದು ಮನೆ ಇಲ್ಲ. ಆಯ್ತು, ಆಯ್ತು.
ಕಟ್ಟಿಸ್ಕೊಡ್ರಿ ಸರ್.
ಜಾಗ ಐತೆನಾ?
ಐದಾರು ಹ್ಞೂ ಸರ್, ಜಾಗ ಐತಿ.
ಜಾಗ ಐತೆ. ಆಯ್ತು. ಇದು ಹಳಗೇರಿ ಅಂದ್ರೆ ನಮ್ಮ ಇದಕ್ಕೆ ಅಲ್ಲಲ್ಲ, ಮಮ್ಮಟಿಗೇರಿ ಪಂಚಾಯತಿ ಅದು.
ನಮ್ಗೆ ಬಂದಾರಿ, ಫೋಟೋ ಹೊಡೆದ್ರೆ, ಆದ್ರೆ ಏನು ಬಂದಿಲ್ಲ.
ನೋಡೋಣ, ಅದ್ರಾಗ ಹೆಸರು ಐತಿಲ್ಲ ನೋಡೋಣ ಮೊದಲ.
ನಮಸ್ಕಾರ ಸರ್.
ನಮ್ CDP ಇದು ಏನಾಗೈತಿ ಚೆಕ್ ಮಾಡಿ ಸರ್. ಇದು ಬಾಲ್ಕೋಟ್ನಾಗ ಯಾರಿಗೆ ಕೊಟ್ಟಿರಿ? ಮಾಡಿ ಇಲಾಖೆಗೂ ಬರ್ದಿವಿ, ನಾವೇ ಪತ್ರ ಬರ್ದಿವಿ. ಎಷ್ಟು ಮಂದಿ ಅದಾರ ನಾವೇ ಹುಡುಕಿವಿ ಅವ್ರನ್ನ. ಅವ್ರು ಯಾರೋ ಅರ್ಜಿ ಮಾಡ್ಲೇಬೇಕು ಸರ್, ಮಾಡೋಣ ಇಮ್ಮಿಡಿಯೇಟ್ ಅಟೆಂಡ್ ಮಾಡಿ. ನಮಸ್ಕಾರ. ಕಾಪಿ ಕೊಡ್ಬೇಕು ವಸ್ತ್ರದ ಅಂತ ಹೇಳಿ. ಇದು ಏನಾಗಿದೆ ಚೆಕ್ ಮಾಡ್ಕೊಂಡು ಇವರಿಗೆ ಕ್ಲಿಯರ್ ಮಾಡಿಸ್ಬೇಕು ಸರ್. ತಮ್ಮ ಈಗ ಅದ್ರಾಗ ಇದ್ರಾಗ ನಕ್ಷೆ ಒಳಗ ದಾರಿ ಐತೋ ಇಲ್ಲ ಚೆಕ್ ಮಾಡ್ರಿ. ಆಮೇಲೆ ಸ್ವಲ್ಪ ಅದು ಇದು ಆಯ್ತು ಏನ್ ಮಾಡ್ತೇನ್ರಿ, ಇದು ಹೇಳಿನಿ, ಹೇಳೀನಿ ಹೇಳೀನಿ. ಈಗ ಆಗೈತಿ ಇದು, ನಿಮ್ ಸರ್ವೇನ ಆಗೈತಿ ದೇಸಾಯಿ ಅವ್ರ, ಆಗೈತಿ.
ಮಂಜು ಜಗದಾಳೆ ಅಂತ ಹೇಳಿ ಮತ್ತೆ ಏನಿಲ್ಲ ಸರ್, ಬಾದಾಮಿ ಒಳಗೊಂದು ತಾಲೂಕು ಮಟ್ಟದ ಕ್ರೀಡಾಂಗಣ ಆಗ್ಬೇಕಂತೇಳಿ ದಯವಿಟ್ಟು ತಮ್ಮಲ್ಲಿ ಮನವಿ.
ಹೌದಾ?
ಲಾಸ್ಟ್ ಟೈಮ್ ನಾವೆಲ್ಲ ಇಲಾಖೆಯಿಂದ ಟೂರ್ನಮೆಂಟ್ ಮಾಡ್ದಾಗ ನೀವು ವೇದಿಕೆ ಒಳಗೆ ಮಾತಾಡಿದ್ರಿ, ಅದಕ್ಕೆ ಅದೊಂದಿಟ್ಟು ಮಾಡಿಕೊಟ್ರಿ ಅಂದ್ರೆ ಒಳ್ಳೇದಾಗತ್ತೆ.
ಹೌದು.
ಅದು ಯಾವುದೇ ಜಾತಿ ಇರಂಗಿಲ್ಲ, ಪಕ್ಷ ಇರಂಗಿಲ್ಲ, ಏನಿರಂಗಿಲ್ಲ. ನೀವು ಒಂದು ಮಾಡಿಕೊಟ್ರೆ ಅಂದ್ರೆ ನಿಮ್ಮ ಅವಧಿ ಒಳಗೆ ಆತಂದ್ರೆ ಒಂದು ಒಳ್ಳೆ ಬೆಳವಣಿಗೆ ಆಗತ್ತೆ ಸರ್ ಬಾದಾಮಿ ಒಳಗೆ.
ಇದು ಈಗ
ಇಲ್ಲ, ಕ್ರೀಡಾಪಟುಗಳು ಭಾಳ ಅದಾರಿ ಬಾದಾಮಿ ಒಳಗ. ಆ ಕ್ರೀಡಾ ಇದು ಇರ್ಲಾರ್ದಕ್ಕೆ ರಾಜ್ಯ ಮಟ್ಟದ ಒಂದು ತಾಲೂಕು ಮಟ್ಟದ ಕ್ರೀಡಾಂಗಣ ಇಲ್ಲ. ಇಲ್ಲ, ಇದು ಕಾಯಂ ನಾವ್ ಏನಾರ ಕೇಳಕ್ ಹೋದ್ರೆ ನೀವ ಜಾಗ ತೋರಿಸ್ರಿ ಅಂತಂದ್ರೆ ನಾವ್ ಎಲ್ಲಿ ತೋರ್ಸನ್ ಹೇಳ್ರಿ.
100 ಎಕರೆ ಐತ್ರಿ ಮೇಡಮ್. ಮೇಡಮ್
ನಮಗ ಒಂದ್ ಮನಿಗೆ ಒಂದ್ ಜಾಗ ಹಿಡ್ಯಾಕ ನಾವ್ ಹಚ್ಚಾಗೈತಿ. ಹ್ಞೂ ಹ್ಞೂ ರೀ ಮೇಡಮ್, ಹ್ಞೂ.
ನಾವು
ಎಸ್ಕಾಮ್ ಕೆರೂರ್ನವ್ರು ಯಾರು ಲೋಕಮನ್ PC ರೈತರಿಗೆ ಭಾಳ ತೊಂದರೆ ಆಗೈತಿ. ನಮಗ ಬೆಳಿಗ್ಗೆ ಅವ 7ಕ್ಕೆ ಹಾಕ್ತಾನೆ, 8ಕ್ಕೆ ಹಾಕ್ತಾನ. ಈಗ ಅರಕೇರಿ ಲೈನ್ ನಮಗ ಬೆಳಿಗ್ಗೆ 3ರಿಂದ 10 ಗಂಟೆ ಮಟ್ಟ ಕರೆಕ್ಟಾಗಿ ರೈತರಿಗೆ ಇದು ಆಗುವಂಗೆ ಬರ್ತಿರ್ತದ.
ಇದು ಹೊಲದವರ IP set line.
ಇಲ್ಲಿಂದ ಪೈಪ್ಲೈನ್ ಅದಾವ ಸರ್ ಇಲ್ಲಿ. ಅವೆಲ್ಲ ನಾವು ಹೊಡೆದು ದೊಡ್ಡ ಮಾಡಾಕತ್ತೀವಿ ಸರ್.
ಈಗ ಬಟ್ ಅಟ್ಲೀಸ್ಟ್ ನಮ್ಗೆ ಒಂದು ಸ್ವಲ್ಪ ಅವಕಾಶ ಮಾಡ್ರಿ. ಈಗ ನಾ ಮಾತಾಡಿ, ಇವರು ಅಧ್ಯಕ್ಷ ಅದಾರ ಇಲ್ಲಿ, ಅವ್ರ ಗಮನಕ್ಕಿರೋ ಪ್ರಕಾರ ಮುಂದೆ ಹಾಕೊಳಕತ್ತೀವಿ. ಅದನ್ನ ಆಲ್ರೆಡಿ ಹಾಕೊಳಕ ಒಂದೇನಾಗೈತೆ ಅಂದ್ರ, ನಾವಾಗ್ಲಿ DC ಅವರಾಗ್ಲಿ ಎಲ್ಲರೂ ಕೂಡಿ ಈಗ ನಾವು ಹಿಂದೊಮ್ಮೆ ಜಾಗ ಹೋಗಿ ಫಾರೆಸ್ಟ್ ಲ್ಯಾಂಡ್ ನೋಡಿ FC clearance ಈಗ ಅದು ಕೊಟ್ಟಿವಿ. ಈಗ ಐತಿ ತಾವು ಓದಿರೋದು. ನಾನೇ ಹೋಗಿ ವೀಕ್ಷಣೆ ಮಾಡಿ DD ಅವ್ರನ್ನೆಲ್ಲ ಕರ್ಸ್ಕೊಂಡು ನೋಡ್ಕೊಂಡು ಬಂದು ಒಂದು ಅರ್ಜಿನೂ ಕೊಟ್ಟಿವಿ, ಎಲ್ಲ ಸಬ್ಮಿಟ್ ಮಾಡೀವಿ. ನಾವು ಬಂದು ನೋಡ್ಕೊಂಡು ಹೋಗ್ಲಿ, ಪೊಲೀಸರನ್ನೆಲ್ಲ ಕರ್ಕೊಂಡ್ ಬಂದು ಅವ್ರನ್ನೆಲ್ಲ
ಆಯ್ತು, ಅದನ್ನ ಅರ್ಜಿ ಒಳಗೆ ಕನ್ಸಿಡರ್ ಮಾಡ್ತಂತ ಹೇಳಿದ್ನಲ್ಲ ಸರ್, ಒಂದು ಜಾಬ್ ಯಾವ ಥರ ಸಿಗ್ತದೆ ಕಾಂಟ್ರಾಕ್ಟರ್ಸ್.
Original sir.
ಹಾ.